ನಗತೈತಿ ದೈವ ಅಲ್ಲಿ,
ಹಾ ಹಾ ಹೌದ್.
ಅಳತೈತಿ ಜೀವ ಇಲ್ಲಿ.
ಹೌದ್.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ.
ಸಾವ್ಕಾಸ್.
ಇದಿಯಾಟ ಬಲ್ಲವರ್ಯಾರು ಮಾನವ?
ಹೌದ್.
ಓ ಇದಿಯಾಟ ಬಲ್ಲವರ್ಯಾರು ಮಾನ
ಮಾನವ. ಬರಿಯ ಬ್ಯಾಡ ಹುಟ್ಟಿದವರ, ತರಬೇಡವ್ವ ಕಣ್ಣಾಗ ನೇರ. ಬರಿಯ ಬ್ಯಾಡ ಹುಟ್ಟಿದವರ, ತರಬೇಡವ್ವ ಕಣ್ಣಾಗ ನೇರ. ಮಾಡಿಕೊಂಡ ಗಂಡ ನನ್ನ ದೇವರ, ಓ ಮಾಡಿಕೊಂಡ ಗಂಡ ನನ್ನ ದೇವರ.
ಮರಿಯ ಬ್ಯಾಡ ಹುಟ್ಟಿದ ಊರ, ತರಬ್ಯಾಡವ್ವ ಕಣ್ಣಾಗ ನೀರ.
ಮರಿಯ ಬ್ಯಾಡ ಹುಟ್ಟಿದ ಊರ, ತರಬೇಡವ್ವ ಕಣ್ಣಾಗ ನೇರ.
ಮಾಡಿಕೊಂಡ ಗಂಡ ಎನ್ನ ದೇವರ, ಓ ಮಾಡಿಕೊಂಡ ಗಂಡ ಎನ್ನದೇ
ದೇವರ. ಮರಿಯ ಬ್ಯಾಡ ಹುಟ್ಟಿದ ಊರ, ತರಬೇಡವ್ವ ಕಣ್ಣಾಗ ನೇರ. ಮರಿಯ ಬ್ಯಾಡ ಹುಟ್ಟಿದ ಊರ, ತರಬೇಡವ್ವ ಕಣ್ಣಾಗ ನೇರ. ಮಾಡಿಕೊಂಡ ಗಂಡ ನನ್ನ ದೇವರ, ಓ ಮಾಡಿಕೊಂಡ ಗಂಡ ನನ್ನ ದೇವರ.
ಮದವಿ ಮಾಡಿ ಕೊಟ್ಟಾರೆನ್ನ ಕೇಳರಿ ಭವನೂರ.
ಏನಾತ್ರಿ?
ಮಾಡಿಕೊಂಡ ಗಂಡ ಕೇಳರಿ ತೀರಿಕೊಂಡ ಹೋಗ್ಯಾರ.
ಮದವಿಯ
ಮದವಿಯ ಗಂಡ ಕೇಳರೆ ಹಂದರದಾಗ ತೀರ್ಯಾರ.
ಮದವಿಯ ಗಂಡ ಕೇಳರೆ ಹಂದರದಾಗ ತೇರ್ಯಾರ.
ಹೆಣ್ಣಿಂದೆಂತ ಕೇಳರಿ ಸಂಸಾರ, ಓ ಹೆಣ್ಣಿಂದೆಂತ ಕೇಳರಿ ಹಣೆಬಾರ.
ಹನಿ ಬಾ.
ಬರಿಯ ಬ್ಯಾಡ ಹುಟ್ಟಿದವರ, ತರಬೇಡವ್ವ ಕಣ್ಣಾಗ ನೇರ.
ಹೋ
ಮರಿಯ ಬ್ಯಾಡ ಹುಟ್ಟಿದ ಊರ, ತರಬ್ಯಾಡವ್ವ ಕಣ್ಣಾಗ ನೇರ. ಮಾಡಿಕೊಂಡ ಗಂಡ ನನ್ನ ದೇವರ, ಓ ಮಾಡಿಕೊಂಡ ಗಂಡ ನನ್ನ ದೇವರ.
ಹಂದರದಾಗ ಹಾವ ಕಡಿದ ಗಂಡ ಕೇಳ ಸತ್ತಾರ. ಬರ್ಲೇ.
ಹೌದು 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 ಹುಲಿ ಹೌದು.
ಮಕ್ಕಳಿಲ್ಲದ ಮನೆತನ ಮಧ್ಯಾಹ್ನ ಬೀಸಲಂತಾರ.
ಬರ್ಲಿ.
ಹೆಣ್ಣ ಮಗಳ ಕಣ್ಣೀರ ತಂದ,
ಏನಾತ್ರಿ?
ಹೆಣ್ಣ ಮಗಳ ಕಣ್ಣೀರ ತಂದ ಬೋರ್ಯಾಡಿ ಅಳತಾರ.
ಅಳತಾರ. ಹೆಣ್ಣ ಮಗಳ ಕಣ್ಣೀರು ತಂದ ಬೋರ್ಯಾಡೆ ಅಳತಾರ.
ಶಂಗ ಮಾಡ್ಲಿ ಜೀವನ ಅಂತಾರ. ಓ ಹೆಂಗ ಮಾಡ್ಲಿ ಜೀವನ ಅಂದ.
ಮರಿಯ ಬ್ಯಾಡ ಹುಟ್ಟಿದವರ, ತರಬ್ಯಾಡವ್ವ ಕಣ್ಣಾಗ ನೇರ. ಮರಿಯ ಬ್ಯಾಡ ಹುಟ್ಟಿದ ಊರ, ತರಬ್ಯಾಡವ್ವ ಕಣ್ಣಾಗ ನೇರ. ಮಾಡಿಕೊಂಡ ಗಂಡ ನನ್ನ ದೇವರ, ಓ ಮಾಡಿಕೊಂಡ ಗಂಡ ನನ್ನ ದೇವರ.
ಗಂಡ ಸತ್ತ ಮ್ಯಾಲ ಗರ್ತ ಗಂಡೊಂದ ಹಡದಾರ. ಹೇ
ಗಂಡ ಸತ್ತ ಮ್ಯಾಲ ಗರತಿ ಗಂಡ ಮಗನ ಹಡದಾರ. ಏನಾತ್ರಿ? ಏನಾತ್ರಿ ಮುಂದ?
ಇದಕ್ಕ ಪಾದ ಅರ್ಸುಣ ಮಾಸ್ತರ, ಇದಕ್ಕ ಪದಕ ತೋಡಿ, ಇದೇ ಪದಕ ತೋಡಿ ಮಾಸ್ತರ, ಇದಕ್ಕೇನ ಕೊಡತಾರ?
ಕೊಡತಾರ. ಇದಕ್ಕ ಪಾದ ಕೊಟ್ಟರ ನಿಮಗ ಮಾಸ್ತರ ಅಂತಾರ.
ಗಂಡ ಸತ್ತ ಮ್ಯಾಲ ಗಂಡ ಹಡದಾರ, ಓ ಸತ್ತ ಗಂಡನ ಕೂಡ ಮಾಡ್ಯಾಳ ಸಂಸಾರ.
ಮರಿಯ ಬ್ಯಾಡ ಹುಟ್ಟಿದವರ, ತರಬ್ಯಾಡವ್ವ ಕಣ್ಣಾಗ ನೇರ. ಮರಿಯ ಬ್ಯಾಡ ಹುಟ್ಟಿದವರ, ತರಬ್ಯಾಡವ್ವ ಕಣ್ಣಾಗ ನೇರ. ಮಾಡಿಕೊಂಡ ಗಂಡ ನನ್ನ ದೇವರ, ಓ ಮಾಡಿಕೊಂಡ ಗಂಡ ನನ್ನ ದೇವರ.
ಈ ಸಂದರ್ಭದಲ್ಲಿ ಒಳ್ಳೆಯ ಸಾರಾಂಶದ ಈ ಸಾರಾಂಶ ಏನಪ್ಪ, ಹೆಣ್ಣು ಮಗಳು ಒಬ್ಬಾಕೆ ಮಗಳು ಮದುವೆ ಮಾಡಿಕೊಟ್ಟಿದ್ರು.
ಹಾ ಹಾ ಹೌದ್ರಿಪ್ಪ.
ಹಾವು ಕಡದ ಹಂದರದಾಗ ಗಂಡ ತೀರಿಕೊಂಡ.
ಹೌದು.
ಆ ಹೆಣ್ಣು ಮಗಳ ಗಂಡ ಸತ್ತ ಮೇಲೆ ಒಂದು ಶ್ರೇಷ್ಠವಾದ ಗಂಡ ಮಗನ ಹಡದ್ಲು.
ಹಾ ಹಾ ಹೌದು.
7 ವರ್ಷದ ಗಂಡ ಮಗ ಕಾಶಿ ಒಳಗೆ 4 ವೇದಗಳನ್ನು ಬರೆದ.
ಏನೇನ್ ಮಾಡಿದ್ರಿಪ್ಪ? ಹೌದು.
ಹೌದಿಲ್ಲ?
ಹಾ ಹಾ
ಅರ್ಜುನ ಮಾಸ್ತರ್ಗೂ ಈ ವಿಷಯ ಗುರ್ತದ.
ಗೊತ್ತದ.
ನಾವೊಂದು ಬೇರೆ ಪುರಾಣದಾಗ ಬೇರೆ ಥರ ತೆಗ್ದನ.
ಹೌದು.
ಹೌದಿಲ್ಲ?
ಹಾ ಹಾ
ಇದ್ರ ಮುಂದೆ ಏನಾಗ್ತದಪ್ಪ ಅಂದ್ರ, ಇದ್ರ ಮುಂದೆ ಇನ್ನು ಮ್ಯಾಲ ನೋಡಿಲ್ಲ
ಏನಾಕತ್ರಿಪ್ಪ? ಹಾ ಹಾ
ಪಾಂಡವರು ಜನನಾಗಬೇಕು.
ಹೌದ್.
ಇನ್ನು ಮ್ಯಾಲ ಚಾಲು ಆಗ್ಬೇಕು ಪಾಂಡವರ ಕತಿ.
ಹಾ ಹಾ ಹೌದ್ರಿಪ್ಪ.
ಈ ಪದ ಏನು ಹಾಡಾಕತ್ತನಲ್ಲ, ಇದ್ರ ಹಿಂದೆ ಇನ್ನು ಇದ್ರ ಮುಂದೆ ಚಾಲು ಆಗ್ಬೇಕು ಪಾಂಡವರ ಕತಿ.
ಹೌದ್ರಿಪ್ಪ.
ರಾಮ ಬಂತು, ಲಕ್ಷ್ಮಣರು ಬಂತು, ಸೀತಾ ಬಂತು, ಹೌದಿಲ್ಲ?
ಹಾ ಹಾ ಹೌದು.
ಹನುಮಂತಿಯವರು ಬಂತು, ಲಂಕಾ ಬಂತು, ರಾವಣ ಬಂತು, ಹೌದಿಲ್ಲ?
ಹೌದು.
101 ಮಂದಿ ಕೌರವರು ಬಂತು, 5 ಮಂದಿ ಪಂಚ ಪಾಂಡವರು ಬಂತು.
ಹಾ ಹಾ ಹೌದು.
ಇನ್ನು ಮುಂದೆ ಇನ್ನು ಲೈನ್ ಇದ್ರ ಮುಂದೆ ಚಾಲೋ. ಇನ್ನು ಇಟ್ಟೋ ಮಟ್ಟ ಇಲ್ಲ ಅವರು.
ಹೌದು. ಹಾ ಹಾ
ಇನ್ನು ಮ್ಯಾಲೆ ಚಾಲೋ. ಇದು 18 ಅಂದನ.
ಹೌದು.
ಹೌದಿಲ್ಲ? ಇನ್ನು ಮ್ಯಾಲೆ ಚಾಲೋ ಆಗ್ತದ.
ಹೌದ್ರಿಪ್ಪ. ಹಾ ಹಾ ಹೌದು.
ಹೌದಿಲ್ಲ? ಆಮೇಲೆ ಕಾಶಿ ಒಳಗೆ 4 ವೇದಗಳನ್ನು ಬರೆದ ಮಾಸ್ತರ ಹುಡುಗ, 7 ವರ್ಷದವ.
ಹೌದು. ಹಾ ಹಾ
4 ವೇದ ಬರೆದಾಗನ ಕಾಶಿ ಒಳಗೆ ವಿದ್ವಾಂಸರು ಹೇಳಿದ್ರು ಅವಾಗ, ಯಪ್ಪ ನಿನ್ನ ತಂದೆ ತೀರ್ಕೊಂಡು ಬಹಳ ದಿನಕ್ಕೆ ನಿಮ್ಮ ಅವ್ವ ನಿನ್ನ ಹಡೆದಾಳ, ನಿನ್ನ ಗಂಡಗೇನು ಹಡೆದಿಲ್ಲ, ಪಕ್ಕ ಹಾದರ ಕಡದಾಳಾಕಿ, ನಿನ್ನ ವೇದಗಳು ನಡೆಯಂಗಿಲ್ಲ.
ಯಾರ್ರಿಪ್ಪ? ಏನ್ ಹೇಳಿದ್ರಿ ಸರ್? ಹಾ ಹಾ ಹೌದು. ಹಾ ಹಾ ಹೌದು.
7 ವರ್ಷದವ ಕರೆ 4 ವೇದಗಳನ್ನು ಬರೆದ, ಕೃಷ್ಣವೇದ, ವಜ್ರವೇದ, ಸ್ವಾಮವೇದ, ಋಗ್ವೇದ, 4 ವೇದಗಳನ್ನು ಬರೆದೆ.
ಹಾ ಹಾ ಹೌದು.
ಹೌದಿಲ್ಲ? ಆದ್ರೂ ನಿನ್ನ ವೇದಗಳ ಈ ಭೂಮಿ ಮೇಲೆ ನಡೆಯಂಗಿಲ್ಲ.
ಹೌದ್ರಿಪ್ಪ. ನಡೀತಿಲ್ಲ.
ನಿಜವಾದ ತಂದೆಗೆ ಹುಟ್ಟಿದ್ರನ್ನ 4 ವೇದದಿಂದ 6 ಶಾಸ್ತ್ರ 18 ಪುರಾಣಗಳು ಮುಂದೆ ರಚನೆ ಆಗುತ್ತಾವ.
ಹಾ ಹಾ ಹೌದು.
ಹೌದಿಲ್ಲ? ಇರ್ಲಿಕ್ಕಂದ್ರೆ ಆಗಂಗಿಲ್ಲ,
ಆಗುದು ಇಲ್ಲ, ನಡೀದು ಇಲ್ಲ.
ಇರ್ಲಿಕ್ಕಂದ್ರೆ ಆಗಂಗಿಲ್ಲ.
ಹಾ ಹಾ
ನಿಮ್ಮವ್ವ ನೀನು ಯಾರಿಗೆ ಹೆಡದಾಳ ಕೇಳ್ಕೊಂಡು ಬರೋಗಂತ ಹುಡುಗ ಹೇಳಿದ್ರು.
ಹೌದ್ರಿಪ್ಪ.
ಹುಡುಗ ಬಂದ ತನ್ನ ಮನೆಗೆ ಬಂದ ತಾಯಿ ಕೇಳಿದ, ಯವ್ವ ನಾನು 7 ವರ್ಷದವ, 4 ವೇದಗಳನ್ನು ಬರೆದನು.
ತಾಯಿ ಏನ್ ಹೇಳ್ರಿಪ್ಪ? ಹಾ ಹಾ ಹೌದು.
ಕೃಷ್ಣವೇದ, ಸ್ವಾಮವೇದ, ವಜ್ರವೇದ, ಋಗ್ವೇದ, 4 ವೇದಗಳನ್ನು ಬರೆದನು.
ಹಾ ಹಾ
ಈಗ ಅಲ್ಲಿ ವಿದ್ವಾಂಸರು ಕಾಶಿ ಒಳಗೆ ವಿದ್ವಾಂಸರು ಏನಂತಾರಂದ್ರೆ, ಈಗ ನಿಮ್ಮವ್ವ ಗಂಡ ಸತ್ತ ಮೇಲೆ ನೀನು ಬಹಳ ದಿನಕ್ಕೆ
ಏನಂತಾರ್ರಿ?
ಹಡ್ದಾಳು.
ಬೇರೆದವಾಗ ಹಡದಾಳ.
ಹಾ ಹಾ.
ನಿಜವಾದ ಗಂಡ ಹುಟ್ಟಿದಿರತ್ತ ವೇದಗಳು ನಡೀತಾವ, ಇರ್ಲಿಕ್ಕೆ ನಡೆಯಂಗಿಲ್ಲ ಅಂತೇಳಿ ನಿಂದೆ ನಾಡಕತ್ತೋದಾರ.
ಹಾ ಹಾ.
ನನ್ನ ಯಾರಿಗೆ ಹಡದೆ ಅಂತ ಕೇಳಿದ ಅವನ ತಾಯಿನ.
ಹೌದ್ರಿಪ್ಪ.
ಆಗ ತಾಯಿ ಹೇಳಿದಳು, ಯಪ್ಪ ನಾನು ನಿಜವಾದ ನಿಮ್ಮ ಅಪ್ಪಗನ ಹಡದ ನನ್ಲೆ.
ಹಾ ಹಾ.
ಏನ ನೀನು ಹುಚ್ಚಿ ಅಂದವ. ನಮ್ಮಪ್ಪ ಸತ್ತು 7, 8, 10, 12 ವರ್ಷ ಆಗ್ಯದ.
ನಾ ಹುಟ್ಟಿದ್ 7 ವರ್ಷ.
ಆಮೇಲೆ ನನ್ನನ್ನು ನೀ ಹಡದೆ, ಆಮೇಲೆ ನೀ ನನ್ನನ್ನು ಹಡದೆ, ಏನು ಹೇಳ್ತಿ ಯಾವ ಹುಚ್ಚವ ಅಂದವ.
ಹಾ ಹಾ. ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಯಾಕಂದ್ರೆ ಮನುಷ್ಯನಿಗೆ ಸಂಶಯ ಬಂತಂದ್ರೆ ಕೋಪ ಬರ್ತದ.
ಸಂಸ್ಥೆ ಹಾ ಹಾ.
ಮನುಷ್ಯನಿಗೆ ಸಂಶಯ ಬಂತಂದ್ರೆ ಕೋಪ ಬರ್ತದ.
ಹಾ ಹಾ.
ಅದ ಸತ್ಯ ಹೇಳಕತ್ತೀವಂದ್ರೆ ಮತ್ತೆ ಕಣ್ಣಾಗ ನೀರು ಬರ್ತಾವ.
ಹೌದು.
ಸತ್ಯ ಹೇಳಕತ್ತೀಳ ಅಂದ್ರ ಕಣ್ಣಾಗ ನೀರು ಬರ್ತಾವ.
ಕಣ್ಣಾಗ ನೀರು ಬರ್ತಾವ. ಹೌದು.
ಹೌದಿಲ್ಲ?
ಹೌದು.
ಆಗ ಹೆಣ್ಣು ಮಗಳು ಹೇಳಿದಳು, ಯಪ್ಪ ನೀ ತಿಳ್ಕೊಂಡಾಗ ನಾ ಅಂತ ಕೆಟ್ಟ ಕೆಲಸ ಮಾಡಿಲ್ಲ, ಮಾಡೋದೂ ಇಲ್ಲ.
ಏನ್ ಹೇಳ್ರಿಪ್ಪ? ಮಾಡುದು ಇಲ್ಲ, ಹಾ ಹಾ.
ನಿಜವಾದ ನಿನ್ನ ತಂದೆಗನ ಹಡದ ನಾ ನಿನ್ನ ಬೇಕಾದ್ರೆ ನಿನ್ನ ತಂದೆ ತೋರಿಸ್ತನು ಅನ್ಲಕ್ಕಿ.
ಹೌದು. ಹೌದು.
ಬೇಕಾದ್ರೆ ನಿನ್ನ ತಂದೆ ತೋರಿಸ್ತನ.
ಹಾ ಹಾ.
ಏ ಹಂಗಾರೆ ಹಾಗೆ ಹೋಗ್ಲಿ ನನ್ನ ತಂದೆ ತೋರಿಸಂದ ಇಡೀ ಊರು ಮಂದಿ ಎಲ್ಲ ಕರ್ಕೊಂಡು ಸ್ಮಶಾನ ಜಾಗದೊಳಗೆ ಕಲ್ಪನೆ ಮಾಡಿದ್ಲಿ.
ಹೌದು.
ಸ್ಮಶಾನ ಜಾಗದಾಗ ಕಲ್ಪನೆ ಮಾಡಿದ್ಲು.
ಹಾ ಹಾ. ಹೌದು.
ಆ ಸತ್ತ ಬಿದ್ದ ಬೂದಿ ಒಳಗ,
ಗಂಡನ
ಗಂಡನ ರೂಪಗಳನ್ನು ಕಾಣಿಸಾಕತ್ತಿಲ್ಲ ಮಗನಿಗೆ.
ಹೌದು.
ಹೌದಿಲ್ಲ?
ಹೌದು.
ಆಗ ಮಗ ತಂದೆ ಮಗನ ಜೊತೆ ಮಾತಾಡಿದಂತ.
ಏನ್ ಮಾಡಿದ್ರಿಪ್ಪ? ಹಾ ಹಾ.
ಹೌದಿಲ್ಲ?
ಹೌದು.
ಇಲ್ಲಿ ಯಾರು ಹೆಚ್ಚಾಗ್ತಾರ? ಇಲ್ಲಿ ತಾಯಿ ಹೆಚ್ಚಾಗ್ತಾಳ.
ತಾಯಿ ಹಚ್ಚಕ್ಕಳ.
ಹೌದಿಲ್ಲ?
ಹಾ ಹಾ.
ಯಾಕಂದ್ರ ಗಂಡ ಸತ್ತ ಮೇಲೆ ಆ ಮನೆಗೆ ದೀಪ ಹಚ್ಚಬೇಕಂತ ಎಷ್ಟು ಹೋರಾಟ ಮಾಡಿ.
ಹೌದು.
ಹೌದಿಲ್ಲ?
ಹಾ ಹಾ.
ಪಾರ್ವತ ದೇವಿ ವ್ರತ ಮಾಡಿದ್ಲು.
ಹೌದು.
ಪಾರ್ವತ ದೇವಿ ವ್ರತ ಮಾಡಿದಾಗ ಭಕ್ತಿಗೆ ಬಂದು ಪಾರ್ವತ ದೇವಿ ಯಾವಾಗ ನಾನು ಇಂಥ ಭಕ್ತಿಲಿಂದ ನಾನು ವ್ರತ ಮಾಡಕತ್ತಿ ಅಂದ್ರೆ ನಿನಗೇನು ಬೇಕಾದ ಬೇಡಿದ್ದು ಕೊಡ್ತಾರ ಅಂತೇಳಿ ನೀನು ದೀರ್ಘ ಸುಮಂಗಲಿ ಆಗಲಿ, ನೀನು ಹೊಟ್ಟೆಲಿ ಶ್ರೇಷ್ಠವಾದಂಥ ಮಗ ಹುಟ್ಟಲಿ ಅಂತ ಆಶೀರ್ವಾದ ಮಾಡಿದ್ಲು.
ಹಾ ಹಾ.
ಆ ಹೆಣ್ಣು ಮಗಳಿಗೆ ಕೇಳಿದ್ಲು, ಯವ್ವ ನನಗೆ ದೀರ್ಘ ಸುಮಂಗಲಿ, ನಿನಗೆ ಶ್ರೇಷ್ಠವಾದ ಹೊಟ್ಟೆಲಿ ಮಗ ಹುಟ್ಟಲಿ ಅಂತ ಹೇಳಿದಿ.
ಹೌದು. ಏನ್ ಕೇಳ್ರಿಪ್ಪ? ಹಾ ಹಾ. ಹಾ ಹಾ.
ಆದರೂ ನನ್ನ ಗಂಡ ಸತ್ತು ಬಹಳ ದಿನ ಆಗ್ಯದ, ಅವನು ಕೂಡ ಭೋಗ ಮಾಡೇ ಮಗನ ಹಡಿಬೇಕನ್ಲಕ್ಕಿ.
ಬಾಳ ದಿನ ಆಗ್ಯದ. ಹೌದು.
ಹೌದಿಲ್ಲ?
ಹಾ ಹಾ.
ಅಂದಾಗ ಕೊಟ್ಟಂತ ಮಾತ ಇಟ್ಟಂತ ಗುರಿ ಎಂದು ತೆಪ್ಪಂಗಿಲ್ಲ.
ಹಾ ಹಾ.
ನಿನ್ನ ಗಂಡನ ಕಲ್ಪನೆ ಮಾಡಿ ಹಂಗ ಬರೇ ಕಲ್ಪನೆ ಮಾಡೋ, ನಿನಗ ಅವನಿಂದ ಗಂಡ ಮಗ ಜನನ ಆಗ್ತತಿ ಅಂತ ಹೇಳಿಲ್ಲ.
ಹೌದು. ಹೌದು. ಹೌದ್ರಿಪ್ಪ.
ಇಲ್ಲಿ ದುಡಿಯವ್ರು ನಾವೇ.
ನಾವ. ಹಾ ಹಾ.
ಹೌದಿಲ್ಲ? ಆ ಮಗನ ಬೆಳೆಸೋರು ನಾವ,
ಗಂಡ ಗುಂಡ್ಯಾನ ಕುಂದ್ರ ಮಸ್ತ ಹಾ ಹಾ.
ದೊಡ್ಡವನ್ ಮಾಡೋರು ನಾವ. ಹೌದಿಲ್ಲ?
ಹೌದು.
ಆ ಮನೆಗೆ ದೀಪ ಹಚ್ಚುವಂತ ವ್ಯವಸ್ಥೆ ಮಾಡೋರು ನಾವ.
ನಾವ.
ಹೆಣ್ಣು ಮಕ್ಕಳು ನೋಡು, ಬೆಳಿಗ್ಗೆ 5 ಗಂಟೆಗೆ ನಮ್ಮ ಜೋಡಿ ಹೇಳ್ತಾರೆ, ನಮ್ಮ ಜೋಡಿ ಚಂಚನ ಕೆಲಸ ಮಾಡ್ತಾರೆ.
ಹೌದು. ಹಾ ಹಾ. ಹೌದು.
ಹೌದಿಲ್ಲ?
ಹಾ ಹಾ.
ಹೇಳಿ ತಮ್ಮ 5 ಗಂಟೆ ಮುಗಿಯಂತೆ ಸಂಜೆಗೆ 5-6 ಗಂಟೆಗೆ ಅಂದ್ರೆ ಮನೆಗೆ ಬರ್ತಾರ.
ಹೌದು.
8 ಗಂಟೆದ ಮಟ್ಟ ಅಡಿಗೆ ಮಾಡ್ತಾರೆ.
ಹಾ ಹಾ.
ಅಡಿಗೆ ಆದ್ರಿಂದ ಅತ್ತಿ ಮಾವ ಮೈದುನ ಭಾವನೆ ಎಲ್ಲಾರನ್ನು ಉಣಿಸಿ ಮಕ್ಕಳು ಉಣಿಸಿ ಆಮೇಲೆ ಗಂಡರನ್ನು ಉಣಿಸ್ಬೇಕು.
ಹೌದು.
ಹೌದಿಲ್ಲ?
ಹೌದು.
ನಾವೇನು ಮಾಡ್ತೀವಿ ಅಂದ್ರೆ ಕೈ ಕಟ್ಕೊಂಡು ಗಪ್ಪನ ಕಟ್ಟಿ ಮೇಲೆ ಕುಂತಿರ್ತೀವಿ.
ಹಾ ಹಾ.
ಅಡಿಗೆ ಆತನ, ಅಡಿಗೆ ಆತನ, ಇಷ್ಟ ಕೇಳೋರು ನಾವು, ಹೌದಿಲ್ಲ?
ಏ ಹೌದು. ಹೌದು.
ಯಾಕಂದ್ರೆ ನಮ್ಮ ಜೋಡಿನ ಅಕ್ಕಿ ಕೆಲಸ ಮಾಡ್ಯಾಳ ಚಂಚನ ಅನ್ನೋದು ಪ್ರಜ್ಞೆ ಇರಂಗಿಲ್ಲ.
ಇಲ್ಲ ಇಲ್ಲ.
ನಾವೇನ ಹೇತಕ್ಕೆ ಮಾಡಬೇಕಂತೀವಿ ನಾವು.
ಹೇ ಹಾ ಹಾ.
ಯಾಕಂದ್ರೆ ಮನುಷ್ಯನಿಗೆ ಅಕ್ಕಿಗೆ ಅಷ್ಟೇ ಹಕ್ಕಿರ್ತದೆ, ನಮಗೂ ಅಷ್ಟೇ ಹಕ್ಕಿರ್ತದೆ.
ಹೌದು.
ಅದು ಒಂದು ಜೀವ, ಇದು ಒಂದು ಜೀವನನ, ಹೌದಿಲ್ಲ?
ಹೌದು. ಹಾ ಹಾ.
ಯಾಕಂದ್ರೆ ಹೆಂಡ್ರಂತ ನೀವು ಏನಾದ್ರು ತಿಳ್ಕೊಬೇಡ್ರಿ. ಹೆಂಡ್ರಂದ್ರೆ ಎರಡನೇ ತಾಯಿ ಇದ್ದಂಗೆ ನಮ್ಮ ಜೀವಕ್ಕೆ.
ಎರಡನೇ ತಾಯಿ.
ಹೆಂಡ್ರು ನಮ್ಮ ಜೀವಕ್ಕೆ ಎರಡನೇ ತಾಯಿ ಇದ್ದಂಗೆ.
ಅದ್ಯಾಂಗ ಹೋಯಪ್ಪ?
ಒಬ್ಬಾಕಿ ಹಡದ ತಾಯಿ, ಒಬ್ಬಾಕಿ ಪಡ್ಕೊಂಡ ತಾಯಿ.
ಹಾ ಹಾ. ಹೌದು.
ಪಡ್ಕೊಂಡ ತಾಯಿ ಯಾರಲ್ಲ, ಆಕಿ ಹೆಂಡತನ ಪಡ್ಕೊಂಡ ತಾಯಿ.
ಹಾ ಹಾ.
ಯಾಕಂದ್ರೆ ತಮ್ಮ ಹುಟ್ಟಿದಾಗ ನಾವು 2-3 ವರ್ಷದ ಮಟ್ಟ ನಿಮಗೆ ಪ್ರಜ್ಞೆ ಇರಂಗಿಲ್ಲ.
ಯಾಕ್ರಿಪ್ಪ? ಹೌದು.
ಒಂದಕ್ಕೆ ಮಾಡಿದ್ದು ಎರಡಕ್ಕಾಗಿದ್ದು ಎಲ್ಲಿ ಗುರ್ತಾಗಂಗಿಲ್ಲ.
ಹಾ ಹಾ.
ತಂದೆ ತೊಡಿ ಮೇಲೆ ಮಾಡ್ತೀವಿ, ತಾಯಿ ತೊಡಿ ಎಲ್ಲ ಮಾಡ್ತೀವಿ, ಹೋಗಿ ರೊಟ್ಟಿ ಬುಟ್ಟಿಯಾಗ ಕುಂದಿರ್ತೀವಿ, ಹೌದಿಲ್ಲ?
ಹೌದು. ಹಾ ಹಾ.
ಅದನ್ನೆಲ್ಲ ಅಂಗೈ ಹೆಚ್ಚಿ ತೊಳೆದು ಲಿಂಗದಂಗೆ ಜಾಯ್ಕೆ ಮಾಡೋರು ಯಾರಂದ್ರೆ ತಾಯಿನ, ಹೌದಿಲ್ಲ?
ಹಡದ ತಾಯಿ. ಹೌದು.
ಹೌದಿಲ್ಲ? ಆಮೇಲೆ 60 ವರ್ಷ ಆದ್ರಿಂದ ಆಗಲೇ ನಮ್ಮ ಅರ್ಜುನ ಗುರುಗಳು ಹೇಳಿದ್ರು, ಚುಂಚನೂರ ಲಕ್ಕಪ್ಪ ಈಗ 56, ಇನ್ನೊಂದು 4 ಇವಂಗೂ 63 ಆಗ್ತದೆ ಅಂತ ಹೇಳಿದ್ರೆ ನಿನಗೂ ಅಷ್ಟ ಈಗ ವಯಸ್ಸು, ನಿನಗೇನು ಕಡಿಮೆ ಇದಾವನ?
ಏನ್ ಹೇಳಿದ್ರಿಪ್ಪ? ಹಾ ಹಾ. ಸರ್ಜೋಡೆ.
ಹೌದಿಲ್ಲ?
ಹೌದು.
ನಿನಗೂ ಅಷ್ಟದ ವಯಸ್ಸ, ನಿನ್ನ ಹಣೆ ನಿನ್ನ ಜಾತಕನ ಬಲ್ಲವನ, ನಿನಗೂ ಅಟ್ಟ ವಯಸ್ಸದಾವ, ಹೌದಿಲ್ಲ?
ಹಾ ಹಾ. ಹೌದು. ಹೌದು. ಹೌದು.
ನಿನಗೂ ಅಟ್ಟ ವಯಸ್ಸದಾವ. ನೀನು ನನ್ನ ಜೋಡಿ ನೀನು 36 ವರ್ಷ ಹಾಡಾಕತ್ತಿ, ಹೌದಿಲ್ಲ?
ಹೌದು. ಹಾ ಹಾ.
ನಿನಗೂ ಅಟ್ಟ ವಯಸ್ಸದ, ನೀನು ನನ್ನ ಶಮನನ, ಎರಡು ಒಂದೇ ಹೆಗಲಿವು, ಹೌದಿಲ್ಲ?
ಹೌದು. ಹಾ ಹಾ. ಹಳಿ ಅಪ್ಪ.
ಹೆಚ್ಚು ಕಡಿಮೆ ಇಲ್ಲ ಇಲ್ಲಿವು, ಹೌದಿಲ್ಲ?
ಹಾ ಹಾ. ಹೌದು.
ಅದಕ್ಕೆ ತಮ್ಮ ಅರುಮರು ಆದ್ರಿಂದ 60 ವರ್ಷ ಆದಿಂದ ಅರುಮರು ಆಗ್ತದ.
ಹೇಳ್ರಿ ಸರ.
ಆಗ ಗಂಡನ್ನ ಜಾಯ್ಕೆ ಮಾಡಕ್ಕೆ ಯಾರ್ಯಾರ್ದ ಹೆಂಡತಿ, ಹೆಂಡತಿಗೆ ಏನಾರ್ದಾಗ ಜಾಯ್ಕೆ ಮಾಡೋ ಗಂಡ.
ಹೆಂಡತಿ, ಗಂಡ.
ಅವ್ರಿಬ್ರು ಏನೇನ ತಂದೆ ಮಕ್ಕಳು ಯಾರು ಜಾಯ್ಕೆ ಮಾಡಂಗಿಲ್ಲ.
ಇಲ್ಲ ಇಲ್ಲ.
ಮಕ್ಕಳು ತಮ್ಮ ಹೆಂಡತಿ ಕರ್ಕೊಂಡು ಬೇರೆ ಅರಮನೆ ಕುಂತಿರ್ತಾರ ಅವ್ರು ಹೋಗಿ ಕೆಲಸ.
ಹೌದು.
ಅಲ್ಲಿ ಸತ್ರು ಯಾವ ಗಂಡ ಹೆಂಡ್ರನ್ನ ಇಬ್ಬರ ಸಾಯ್ಬೇಕು.
ಹಾ ಹಾ.
ಗಂಡಗೆ ಹೆಂಡತಿ ಜೋಡ, ಹೆಂಡತಿಗೆ ಗಂಡ ಜೋಡ, ಹೌದಿಲ್ಲ?
ಹೌದು. ಹಾ ಹಾ.
ಗಂಡಗೆ ಏನಾರದಾಗ ಹೆಂಡತಿ ನೋಡಬೇಕು, ಹೆಂಡತಿಗೆ ಏನಾರದಾಗ ಗಂಡ ನೋಡ್ಬೇಕು.
ಹಾ ಹಾ.
ನಾವೆಲ್ಲರ ಪದ ಹಾಡಕ್ಕೆ ಬಂದೀವಂತ ಅಂಥ ಶೂನ್ಯ ಇಂಥ ಶೂನ್ಯ ಅಂದ್ರೆ ಶೂನ್ಯ ಕೇಳಿ ಕೇಸಿ ಇವ್ರ ಧರ್ಮದ ದಾರಿಗೆ ಹಚ್ಚೋದು ಯಾವಾಗ? ಈ ಹಿಂದೆ ಅವ್ರು ಮಾಡಿದ್ರಂತ, ಅವ್ರು ಮಾಡಿದ್ರಂತ, ಅವ್ರು ಹಂಗಿದ್ರಂತ, ಇವ್ರು ಹಿಂಗಿದ್ರಂತ ಯಾರು ನೋಡ್ಯಾರ ಅದನ್ನು?
ಯಾರು ನೋಡ್ಯಾರ ಅದನ್ನ?
ಹೌದಿಲ್ಲ? ಇಲ್ಲಿ ನಾವು ಏನು ಮಾಡಾಕತ್ತೀವಿ,
ನಡಿಯೋ ಮರ ಮಕ್ಕೊಳಕ್ ಹೋಗೋಣ ಅಂತಾರ.
ಅದನ್ನು ಹೇಳ್ಬೇಕು ನಾವು.
ಹೌದು.
ಅರ್ಜುನ್ ಗುರುಗಳು ಆಗಾಳೆ ಒಂದು ಮಾತು ಹೇಳಿದ್ರು, ಕ್ರತಾಯುಗದಾಗ ತ್ರತಾಯುಗ, ದ್ವಾಪರಯುಗ, ಕಲಿಯುಗ.
ಏನ್ ಹೇಳ್ತೀರಿ ಸರ?
ಈ ಕಲಿಯುಗದಾಗ ನಮಗೆ 100 ವರ್ಷ ಭವಿಷ್ಯದ, ಒಂದು 100 ಮನುಷ್ಯನಿಗೆ ಎಲ್ಲರಿಗೂ 100 ವರ್ಷ ಭವಿಷ್ಯದ, ಹೌದಿಲ್ಲ?
ಹಾ ಹಾ. ಹೌದು. ಹಾ ಹಾ. ಹೌದು.
ಈ 100 ವರ್ಷ ಮುಗುದಿಂದ ಮನುಷ್ಯನಿಗೆ ಬರೀ 16 ಆಯುಷ್ಯ ಬರ್ತದೆ. ಬರೀ 16 16 16ದಾಗ ಹೆಂಡ್ರಾಗ್ಬೇಕು, ಮಕ್ಕಳಾಗ್ಬೇಕು, ಗಂಡ್ರಾಗ್ಬೇಕು, ಮೊಮ್ಮಕ್ಕಳಾಗ್ಬೇಕು, ಮರಿಮೊಮ್ಮಕ್ಕಳಾಗ್ಬೇಕು.
ಬರೇ 16. ಮತ್
ಬರೀ 16 ಆಯುಷ್ಯದೊಳಗೆ.
ಹ್ಯಾಂಗ ಹೋಯಪ್ಪ ಇನ್ನ? ಹಾ ಹಾ.
ಈಗ ಮನುಷ್ಯನಿಗೆ ಎಲ್ಲರಿಗೂ 100 ಅದಾವ.
ಹೌದು.
ಈ 100 ಆಯುಷ್ಯದ ಆಗಲೇ ಹೇಳಿದ್ನಲ್ಲ ನಿಮಗೆ, ಹೌದಿಲ್ಲ?
ಹೌದು. ಹಾ ಹಾ.
ಜೀವ ಕೇಳಿದ್ದ, ಜೀವಾತ್ಮ ಕೇಳಿದ್ದ ಸರ್ವೀರ್ ತಂದು ಕೊಡಬೇಕು. ತಂದು ಕೊಡ್ಲಿಕ್ಕಂದ್ರೆ ನಾನು ನಿನ್ನ ಬಿಟ್ಟು ಹೊಕ್ಕನು, ನಾನು ನಿನ್ನ ಬಿಟ್ಟು ಹೊಕ್ಕನು ಅಂತ ಉರ್ಲಿ ಹಾಕೋತ ನಾವು ಹಾಕೊಂತ ತನ್ನಿಲ್ಲ.
ಹಾ ಹಾ.
ಇದೇ ದುರ್ಮರಣ.
ಹೌದು.
ಎಲ್ಲರಿಗೂ 100 ಆಯುಷ್ಯ ಅದಾವ.
ಹೌದು.
ನಾವು ಮಾಡುವಂಥ ಕರ್ಮಾದಿದಿಂದ ನಾವು ಅರ್ಧೋಟಕ್ಕೆ ಬಿಟ್ಟು ಹೋಗ್ತೀವಿ ನಾವು, ಹೌದಿಲ್ಲ?
ಹೌದು. ಹಾ ಹಾ.
ನಾವು ಎರಡಕ್ಕೂ ಸರಿ ಸಮಾನವಾಗಿ ಎರಡೂ ಒಂದು ಲೆಕ್ಕದಾಗಿ ಎರಡು ಕಣ್ಣು ಎರಡು ಕಣ್ಣುಗಳದಾವಲ್ಲ, ಹೌದಿಲ್ಲ?
ಹಾ ಹಾ.
ಅವು ಎರಡು ಕಣ್ಣಿಗೆ ಏನಾಗ್ಲಂಗೆ ನೋಡ್ಕೊಂತ ಹೋದಿ ಅಂದ್ರೆ ಏನಾಗಂಗಿಲ್ಲ, ಹೌದಿಲ್ಲ?
ಏನೂ ಆಗುದಿಲ್ಲ. ಹೌದು
ಅದಕ್ಕೆ ತಮ್ಮ ಸರ್ವಿ ಗಂಡ ಹೇಳಿದಂಗೆ ಹೆಂಡತಿ ಕೇಳಬೇಕು, ಹೆಂಡತಿ ಹೇಳಿದಂಗೆ ಗಂಡ ಕೇಳಬೇಕು.
ಹೌದು.
ಇವ್ರು ಆಗಳೇ ಒಂದು ಮಾತು ಹೇಳಿದ್ರೆ ಬರೇ ಲೈಟಿಗೆ ಬರ್ತಾರೆ, ಲೈಟಿಗೆ ಅಂದ್ರೆ ಅದು ಜೀವನನ.
ಏನ್ ಹೇಳ್ಯಾರಿ? ಹಾ ಹಾ.
ಆ ಉದರ್ನಿ ಇಟ್ಕೊಂಡು ನಾನು ನಿನಗೆ ಆ ಆಧಾರ ಕೊಟ್ಟೆ ನಿನಗೆ,
ನೋಡಿದ್ ಹಿಡಿದ್ ನೋಡ್ರಲ್ಲ ಗೊತ್ತಾಕತ್ತೆ.
ಹೌದಿಲ್ಲ?
ಹಾ ಹಾ.
ಅಂದ್ರೆ ಬೆಳಕಾಕತ್ತಿರ್ಲಿಕ್ಕೆ ಬೆಳಕಾಗಂಗಿಲ್ಲ, ಹೌದಿಲ್ಲ?
ಲೈಟ್ ಲೈಟ್ ಅಂತ ಅನ್ನತ್ತಾರ.
ಗಂಡ ಹೆಂಡ್ರ ಜೋಗಕ್ಕೆ ಇಬ್ರು ಭೋಗ ಮಾಡ್ರೆ ಮನೆಗೆ ದೀಪ ಹತ್ತತ್ತಿರ್ಲಿಕ್ಕೆ ದೀಪ ಹತ್ತತ್ತಿಲ್ಲ, ಹತ್ತಂಗಿಲ್ಲ, ಹೌದಿಲ್ಲ?
ಹಾ ಹಾ. ಹತ್ತುದಿಲ್ಲ. ಹೌದು ಹೌದ್.
ಹತ್ತಂಗಿಲ್ಲ. ಈಗ ನೀ ಮಾಸ್ತರ ಆಮೇಲೆ ಇನ್ನೊಂದು ಮಾತಂದ್ರಿ ಇವರು, ಒಟ್ಟ ಸೀರೆಗೆ ದೋತ್ರ ಟಚ್ ಆಗಂಗಿಲ್ಲ, ದೋತ್ರಕ್ಕೆ ಸೀರೆ ಟಚ್ ಆಗಂಗಿಲ್ಲ ಅಂತ ಹೇಳಿರೆ.
ಏನಂದ್ರಿ ಸರ? ಹೇಳ್ಯಾರ.
ಹಂಗು ಪದ ಹಾಡ್ತಾನ ಇವತ್ತ, ಹೌದಿಲ್ಲ?
ಹಾ ಹಾ.
ನೀ
ಒಂದ್ ಪದ ಹಾಡೇ ತೋರ್ಸಲಿಲ್ಲ ಅಂದ್ರಂತ.
ಆಗಾಳ ಇನ್ನೂ ಕೂಡ್ಸಾಲ ಮಾಡೀನಿ ಯವನ ಸುರಂದ, ನಾ ಹಂಗೆ ಕೂಡ್ಸಾಲ ಮಾಡಂಗಿಲ್ಲ.
ಹಾ ಹೌದು.
ಒಟ್ಟ ಗಂಡ ಅಲ್ಲೇ ಇರಬೇಕು, ಇಲ್ಲಿ ಹೆಂಡತಿ ಹೊಟ್ಟಿಲೆ ಒಂದು 5-6 ಮಂದಿ ಮಕ್ಕಳು ಹುಟ್ಟಬೇಕು,
ಜುಮ್ ಜುಮ್ಮಯ್ಯ.
ಹೌದಿಲ್ಲ?
ಹೌದು ಹೌದು.
ಹಿಂಗದ ವ್ಯವಹಾರ, ಹೌದಿಲ್ಲ? ಅದಕ್ಕೆ ನಮ್ಮ ಭಾಳ ಮಾತಾಡ್ದೇವಿ, ಕೊಚ್ಚಾಗೋದು ಬೇಡ, ಹೌದಿಲ್ಲ?
ಹಾ ಹಾ.
ಇನ್ನೊಂದು ಕ್ಯಾಲಿ ಹಾಡಿ ಜೋಡಿ ಕಲಾವಿದರಿಗೆ ಚಾನ್ಸ್ ಕೊಡೋಣ.
ಕರೆಕ್ಟ್ದಾಗ. ಹೌದು. ಕೊಡುನು ಮೈಕ್ ಕೊಡುನು ಕುಣದಾಡಕ್.
ನಗತೈತಿ ದೈವ ಅಲ್ಲಿ,
ಹೌದ್.
ಅಳತೈತಿ ಜೀವ ಇಲ್ಲಿ, ಇದೇ ಆಟ ಬಲ್ಲವರ್ಯಾರು ಮಾನವ.
ಹಾ ಹಾ.
ಓ ಇದು
ವಿಧೇಯಾಟ ಬಲ್ಲವರ್ಯಾರೋ ಮಾನವ, ನಗತೈತಿ ದೈವ ಅಲ್ಲೇ, ಅಳತೈತೆ ಜೀವ ಇಲ್ಲೇ. ನಗತೈತಿ ದೈವ ಅಲ್ಲೇ, ಅಳತೈತೆ ಜೀವ ಇಲ್ಲೇ. ವಿಧೇಯಾಟ ಬಲ್ಲವರ್ಯಾರೋ ಮಾನವ, ಓ ವಿಧೇಯಾಟ ಬಲ್ಲವರ್ಯಾರೋ ಮಾನವ.
ಸತ್ತ ಗಂಡನ ಕೇಳರೆ ಮಗನಿಗೆ ತೋರ್ಸ್ಯಾರ, ಮಗ ತಂದಿನ ನೋಡಿ ಕೇಳರೆ ಹರ್ಷನಾಗಿ ನಗತಾರ.
ಮಗ ತಂದಿ ನಾಡಿ ಕೇಳಿ ಹರುಷನಾಗಿ ನಗತಾರ.
ತಾಯಿ ಎಂದರ ಎನಗ ನೀನು ದೇವರ, ಓ ಹಣದ ತಾಯಿ ಎನಗ ನೀನು
ದೇವರ ಮರಿಯ ಬ್ಯಾಡ ಹುಟ್ಟಿದವರ, ತರಬ್ಯಾಡವ್ವ ಕಣ್ಣಾಗ ನೇರ. ಮರಿಯ ಬ್ಯಾಡ ಹುಟ್ಟಿದವರ, ತರಬೇಡವ್ವ ಕಣ್ಣಾಗ ನೇರ. ಮಾಡಿಕೊಂಡ ಗಂಡ ನನ್ನ ದೇವರ, ಓ ಮಾಡಿಕೊಂಡ ಗಂಡ ನನ್ನ ದೇವರ.
ರಾಮದುರ್ಗ ತಾಲೂಕದಾಗ ಚುಂಚನೂರ ನನ್ನೋರ, ಮುತ್ತಿನ ಗದ್ದಿಗೆ ಮ್ಯಾಲ ಮಯಮ ದೇವಿ ಅವತಾರ.
ಮುತ್ತೇನ ಗದೆಗೆ ಮ್ಯಾಲೆ ಮಯಮ್ಮ ದೇವಿ ಅವತಾರ.
ಕಾಮೋಜಿ ಲಕ್ಕನ್ನ ಕೂಡಿ ಹಾಡವರ, ಓ ಕಾಮೋಜಿ ಲಕ್ಕನ್ನ ಕೂಡಿ.
ಅಕ್ಕನ ಕೋಡಿ ಹಾಡವರ. ಮರಿಯ ಬ್ಯಾಡ ಹುಟ್ಟಿದವರ, ತರಬೇಡವ್ವ ಕಣ್ಣಾಗ ನೇರ. ಮಾಡಿಕೊಂಡ ಗಂಡ ನನ್ನ ದೇವರ, ಓ ಮಾಡಿಕೊಂಡ ಗಂಡ ನನ್ನ ದೇವರ.
ಹಿರಿಯರು ಒಳ್ಳೆ ವಿಷಯಗಳನ್ನ ಕೇಳಿದರು. ಯಾಕಂದ್ರೆ ಹಿಂಗೆ ಕೇಳೋರಿದ್ರು ಖುಷಿ ಆಗ್ತೈತಿ, ಇರ್ಬೇಕು ಹಂಗೆ ಈ ಅಂತ ಇರ್ಬೇಕು ಹಂಗೆ ಕೇಳಕ್ಕೆ ಅದಿಲ್ಲ. ಯಾಕಂದ್ರೆ ಗಂಡ ಹೆಂಡತಿ ಕೊಳ್ಳಾಗ ತಾಳಿ ಕಟ್ಟಿದಾಗ ಗಂಡನ ಗುರುತ ಹೆಂಡತಿ ಕೊಳ್ಳಾಗಿರ್ತದ. ಆಗ ಅವ ದೇವರಾದ ಅಷ್ಟೋ ಮಟ್ಟ ದೇವರಿದ್ದಿರ್ಕಿಲ್ಲ, ಅವ ದೇವನ ಹೆಂಗಿದ್ದ ನಮ್ಮನ್ನು ಹಿಡ್ಕೊಂಡು ಹೇಳಕತ್ತದ ನಾ ಈಗ ಅದಿಲ್ಲ. ಯಾಕಂದ್ರೆ ನಮಗೆ ದೇವ್ರಂತಿರ್ಕಿಲ್ಲ. ಹೆಂಡತಿ ಬಂದು ಮಗ್ಗಲ್ದಾಗ ನಿಂತಾಗನ ದೇವರಾದೀವಿ ನಾವು. ಆಮೇಲೆ ಗಂಡಗೆ ದೇವರ ಅಂದ್ರೆ ಹೆಂಡತಿ ಕೊಳ್ಳ ಗಂಡನ ತಾಳಿ ಬಿದ್ದಾಗ ಗಂಡ ದೇವರಾದ. ಅಷ್ಟು ಮಟ್ಟ ದೇವ್ರೇನ ದೇವ್ರನ್ನಂಗಿಲ್ಲ ಅವಂಗ. ಹೌದಿಲ್ಲ? ನಾ ಇದ್ದಾಗನ ದೇವ್ರ, ನಾ ಇರ್ಲಿಕ್ಕಂದ್ರ ದೆವ್ವ ಇದ್ದಂಗೆ. ಹೌದಿಲ್ಲ? ಆ ಗಂಡನ ಗುರ್ತ ಹೆಂಡತಿ ಕೊಳ್ಳಾಗದ, ಆ ಹೆಂಡತಿ ಗುರ್ತ ಗಂಡನಂತೆ ಏನೈತಿ ಅನ್ನುವಂಥ ಮಾತು ಕೇಳಿದರು. ಅದಕ್ಕೆ ಈಗ ಆಗಾಳೆ ಏನು ಪದ ಹಾಡಿನಿಲ್ಲ. ಇನ್ನು ಮುಂದೆ ರಾಮ ಲಕ್ಷ್ಮಣರು ಆಮೇಲೆ ಜಾತಿಗಳ ಹುಡ್ತಾವಿನ್ನ. ಕ್ಷತ್ರಿ ಫಸ್ಟ್ ಹುಟ್ಟೋದು ಕ್ಷತ್ರಿ, ಹೌದಿಲ್ಲ? ಇದಕ್ಕೆ ನೋಡೋಣ ಗುರುಗಳು ಯಾವ ರೀತಿ ಅನುಸಾರ ಕೊಡ್ತಾರೆ ನೋಡೋಣ. ಈಗ ಅವ್ರ ಹೆಸರು ಹೇಳಿಲ್ಲ, ಬೇರೆ ಆಧಾರ ಸೇಮ್ ಹೆಸರಟ್ಟ ಚೇಂಜ್ ಆಗ್ಯದ, ಸೇಮ್ ಆಧಾರ ಅದ, ಹೌದಿಲ್ಲ? ಇದ್ರ ಮುಂದಿನ ಪದ ಹಾಡ್ತಾರಲ್ಲ ನೋಡೋಣ ಗುರುಗಳನ್ನು. ಇವ್ರು ಹಾಡ್ಲಿಕ್ಕಂದ್ರೆ ಪದ ನಾನು ಹಾಡ್ತೀನಿ ಒಳ್ಳೆ, ಹೌದಿಲ್ಲ? ಹಾಡ್ತಾರೆ ಗುರುಗಳು, ಶಾನ್ಯಾರ ಅದಾರ, ಎಲ್ಲ ಓದ್ಕೊಂಡ ಗುರುತು ಆತ ಅವ್ರಿಗೆ, ಹೌದಿಲ್ಲ? ಅದಕ್ಕೆ ಹೆಂಡತಿ ಗುರುತ ಗಂಡನಲ್ಲಿ ಏನೈತೆ ಅಂದ್ರೆ, ರಾವಣ ಏನು ಮಾಡಿತ್ತು ಅಂದ್ರೆ ಸೀತಾದೇವಿನ ಅಪಹರಣ ಮಾಡ್ಕೊಂಡು ಹೋಗಿದ್ದ. ಸೀತಾದೇವಿನ ಅಪಹರಣ ಮಾಡ್ಕೊಂಡು ಲಂಕಾದೊಳಗೆ ಹೋಗಿ ಇಟ್ಟಿದ್ದ. ಲಂಕಾದೊಳಗೆ ಇಟ್ಟಾಗನ ರಾಮಂದು ಸೀತಾದೇವಿ ಲಗ್ನ ಆಗೋ ಸಂದರ್ಭದಲ್ಲಿ ಸೀತಾದೇವಿ ರಾಮಗೊಂದು ಶೇಕೆದ ಉಂಗುರ ಕೊಟ್ಟಿದ್ಲು. ಶೇಕೆದ ಉಂಗುರ ಕೊಟ್ಟಿದ್ಲು, ಹೌದಿಲ್ಲ? ಇದು ನನ್ನ ಗುರುತಕ್ಕಿರಲಿ ಅಂತೇಳಿ ಕೆಲಸ. ಈಗಾದರೂ ಆ ಮದುವೆ ಸಂದರ್ಭದಾಗ ಉಂಗುರ ಹಾಕ್ತಾರೆ ನೋಡಿ, ಉಂಗುರ ಸುತ್ತುಂಗುರ ಅಂತ ಹಾಕ್ತಾರೆ. ಆ ಉಂಗುರ ಇಲ್ದ ಹೊನ್ನುಂಗುರ ಸುತ್ತುಂಗುರ ಅಂತಾರೆ ನೋಡಿ. ಆ ಹೆಂಡತಿ ಕೈಯಾಗ ಹೊನ್ನುಂಗುರ ಹಾಕ್ತಾರೆ, ಗಂಡನ ಕೈಯಾಗ ಬಂಗಾರದ ಉಂಗುರ ಹಾಕ್ತಾರೆ, ಬಂಗಾರದ. ಆ ಹೆಂಡತಿಗೆ ಏನಾಗ ಹೊನ್ನುಂಗುರ ಹಾಕ್ತಾರನ ಗಂಡಗ? ಹೌದಿಲ್ಲ? ನೀವೆಲ್ಲ ಒಂದು ಸೆರೆ ಕೊಡೋದು ನಿಷೇಧಾಗ ಮಾರ್ಕೊಂಬರೋರು ನೀವು, ಹೌದಿಲ್ಲ? ಅಂಥ ಕಂಪ್ನಿನ ಅದಿರಿ ಈಗ ನೀವು. ನೀವು ಬಂಗಾರ ಉಂಗುರ ಹಾಕೋಂಗಿಲ್ಲ, ಕೆಬ್ಬನ ಉಂಗುರನ ಹಾಕೋದು ನಿಮಗೆ, ಹೌದಿಲ್ಲ? ಅದಕ್ಕೆ ಏನಾತಂದ್ರೆ ರಾವಣ ಸೀತಾದೇವಿನ ಅಪಹರಣ ಮಾಡ್ಕೊಂಡು ಹೋದಾಗ ಹನುಮಂತಿಯವರ ಏನು ಮಾಡಿದ ಅಂದ್ರೆ ಸೀತಾದೇವಿನ ಶೋಧಕ್ಕೆ ಹೋಗಿದ್ದ. ಆಗ ಇವ ಹನುಮಂತಿಯವರು ಸೀತಾದೇವಿನ ಶೋಧಕ್ಕೆ ಹೋದಾಗ ರಾಮದೇವಿ ಏನಂದಂದ್ರ, ಸೀತಾದೇವಿ ನೀನು ಗುರುತು ಹಿಡಿಯಂಗಿಲ್ಲ, ಆಕೆ ಕೊಟ್ಟಂತ ನನ್ನಲ್ಲಿ ಒಂದು ಉಂಗುರ ಅದ, ಈ ಉಂಗುರ ಆಕಿಗೆ ತೋರಿಸಿದಂದ್ರೆ ಇವ ನನ್ನ ಗಂಡ ಕೊಟ್ಟಿದ್ದು, ನಾನೇ ಕೊಟ್ಟಿದ್ದು ನನ್ನ ಗಂಡನ ಉಂಗುರ ಇದು, ಹೌದು ಅನ್ನುವಂಗ ನೀನು ಗುರುತ ಹಿಡಿತಾನ ಅನ್ನುವಂಥ ಮಾತು ಹೇಳಿದಾರ. ಇದನ್ನು ಬಿಟ್ಟರೆ ನಮಗೆ ಅಂಕರ ಸಿಕ್ಕಿಲ್ಲ. ಶೇಖದ ಉಂಗುರ ಹೆಂಡತಿ ಗುರುತು ಗಂಡನಂತೆ ಏನೈತೆ ಅಂದ್ರೆ ಉಂಗುರ, ಶೇಖದ ಉಂಗುರ ಅನ್ನುವಂಗ ನನಗೆ ಗುರುತಿದೆ ಅಂತ ಮಾತ. ಸಿಪ್ಪಾಪುರಂದಾಗ ಗುರುತೈತಿ ಬಿಡಿ ಎಲ್ಲರಿಗೆ, ಹೌದಿಲ್ಲ? ಇಷ್ಟು ಹೇಳಿ ತಮ್ಮ ಹೆಸರು ಹೇಳ್ರಿ. ಯಾಕಂದ್ರೆ ಹಸನ್ ಸಾಹೇಬ್ ನದಾಪ ಇವರು ಕೂಡ ಯಾವನ ಮಯಕದೇವಿ ಗಾಯನ ಸಂಘಕ್ಕೆ 101 ರೂಪಾಯಿ ಕಲ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಲಕ್ಷ್ಮೀ ಸರಸ್ವತಿ ಅಲ್ಲಾ ಬಿಬಿ ಫಾತಿಮಾ ಅವರು ಕೂಡ ಆ ಭಕ್ತರಿಗೂ ಕೂಡ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಲಿ. ಯಾಕಂದ್ರೆ ಅವರು ಕೂಡ ಯವನನ ಮಯಕದೇವಿ ಗಾಯನ ಸಂಘಕ್ಕೆ ಆಶೀರ್ವಾದ ರೂಪದಿಂದ 51 ರೂಪಾಯಿ ಕೊಟ್ಟಾರ. ಈ 51 ರೂಪಾಯಿ ಭಕ್ತಿಪೂರ್ವಕವಾಗಿ ಸ್ವೀಕಾರ ಮಾಡಿತ್ತು ಅಂತ ಹೇಳಿ ನನ್ನ ಮೇಲಿನ ತರಪಿಂದ ಬೇಡಿಕೆ ಇರ್ಬೋದು.